ನಾನು ನಂಗಾಗಲ್ಲ, ಯಾರು ಕೆಮ್ಮಂಗಿಲ್ಲ, ಏನು ಹೇಳಂಗಿಲ್ಲ, ನಾನು ಕೇಳೋದಿಲ್ಲ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗ ಬರುವುದಿಲ್ಲ.
Money. The world best perfume. That's power of money. पैसा, पैसा तो बाप बन गया. ಅಂದು 20 ವರ್ಷಗಳ ಹಿಂದೆ ಬೀದಿ ಬೀದಿಯಲ್ಲಿ ಭಿಕಾರಿಯಂತೆ ತಿರುಗುತ್ತಿದ್ದ ನಾನು ಇಂದು ಕೋಟ್ಯಾಧಿಪತಿ. ಲೇ ವಿಷಕಂಠ, ಈ ಸುತ್ತ 40 ಹಳ್ಳಿಗೆ ನೀನೇ ಶ್ರೀಮಂತನೆಂದು ಮೆರೆಯುತ್ತಿದ್ದೀಯ. ವಿಷಕಂಠ, ನಿನ್ನ ಶ್ರೀಮಂತಿಕೆಯನ್ನು ನಿನ್ನ ತಂಗಿಯಾದ ಶಿವಾನಿಯೊಂದಿಗೆ ಪ್ರೀತಿ ಪ್ರೇಮದ ಹುಚ್ಚು ಹಿಡಿಸಿ ಹಂತ ಹಂತವಾಗಿ ನಿನ್ನ ಶ್ರೀಮಂತಿಕೆಯನ್ನು ನನ್ನ ಕಡೆಗೆ ಸೆಳೆದು ಹೋದ್ರೆ ವಿರಾಟನೇ ಅಲ್ಲ, ವಿರಾಟನೇ ಅಲ್ಲ.